ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ, ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲು ಮೊದಲಿಂಗನಾದಂಥ ಯೇಸುವಿನ ನಾಮದಲ್ಲಿ ಎಲ್ಲರೂ ವಂದಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಓಕೆ, ಈ ಸಮಯದಲ್ಲಿ ನೇರವಾಗಿ ನಾವು ದೇವರ ವಾಕ್ಯದ ಕಡೆಗೆ ಹೋಗೋಣ. ಹೋದ ತಿಂಗಳಲ್ಲಿ ಅಪ್ಪನವರು ಕಳೆದ ಏಳು ತಿಂಗಳುಗಳ ಕಾಲ ಒಂದು ಪ್ರಾರ್ಥನೆಯ ಕೂಟವನ್ನು ಬಿಡದೆ ಕಂಟಿನ್ಯೂಸ್ ಆಗಿ ತಿಂಗಳಿಗೊಂದು ಸಾರಿ ಒಂದು ಗ್ರಾಮದಲ್ಲಿ ಬಂದು ಪರಿಶುದ್ಧಾತ್ಮನ್ ದೇವರು ನಡೆಸಿದ ಪ್ರಕಾರವಾಗಿ ಈ ಸ್ಥಳದಲ್ಲಿ ಆತನ ಆರಾಧನೆಯನ್ನು ಮಾಡ್ತಾ ಬಂದಿದ್ದಾರೆ. ಈ ಒಂದು ತಿಂಗಳಲ್ಲಿ ಅಪ್ಪನವರೇ ಬರಬೇಕಾಗಿತ್ತು, ದೂರದ ಪ್ರಾಂತ್ಯದಲ್ಲಿ ಅವರು ಇರುವ ಕಾರಣಕ್ಕಾಗಿ ಬರೋಕ್ಕಾಗಲಿಲ್ಲ. ಈ ಸಮಯದಲ್ಲಿ ದೇವರಿಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಮೊದಲನೇದಾಗಿ ನಾನು ದೇವರನ್ನು ವಂದಿಸ್ತಾ ಇದ್ದೇನೆ. ಆಹ್ವಾನ ಮಾಡಿದ ದೊಡ್ಡಪ್ಪರಿಗೂ ಕೂಡ ನನ್ನ ಕೃತಜ್ಞತೆಗಳು. ಸಮಯದಲ್ಲಿ ನೇರವಾಗಿ ನಾವು ದೇವರ ವಾಕ್ಯದ ಕಡೆಗೆ ಹೋಗೋಣ. ಕೀರ್ತನೆಗಳ ಪುಸ್ತಕ ನೂರ ನಾಲ್ಕನೆಯ ಕೀರ್ತನೆಗಳ ಪುಸ್ತಕ ಒಂದು ನಿಮಿಷ, ನೂರ ಐದನೇ ಕೀರ್ತನೆ ನಾಲ್ಕನೇ ವಚನವನ್ನ
ಯೆಹೋವನನ್ನು ಆತನ ಬಲವನ್ನು ಆಶ್ರಯಿಸಿರಿ, ನಿತ್ಯವೂ ಆತನ
ಹ್ಮ್ ಆಶ್ರಯಿಸಿರಿ, ನಿತ್ಯವೂ ಆತನ ದರ್ಶನವನ್ನ ಅಪೇಕ್ಷಿಸಿರಿ ಎಂಬುದಾಗಿ.
ಆಪೇಕ್ಷಿಸಿರಿ.
ಹಲ್ಲೆಲೂಯಾ, Praise the Lord. ಇವತ್ತಿನ ದಿವಸ ನಾವು ಧ್ಯಾನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ದೇವರು ನಮಗೆ ಬಲವಾಗಿದ್ದಾನೆ ಎಂಬುದಾಗಿ, ನಮ್ಮ ದೇವರು ನಮ್ಮ ಕೋಟೆಯಾಗಿದ್ದಾನೆ ಎಂಬುದಾಗಿ, ನಮ್ಮ ದೇವರು ನಮಗೆ ಗುರಾಣಿಯಾಗಿದ್ದಾನೆ ಎಂಬುದಾಗಿ, ನಮ್ಮ ದೇವರು ನಮ್ಮ ಎಲ್ಲ ಆಗು ಹೋಗುಗಳನ್ನು ನೋಡಿಕೊಳ್ಳುವಂಥ ಪರಮ ತಂದೆಯಾಗಿದ್ದಾನೆ ಎಂಬುದಾಗಿ ನಾವು ಪರಿಪೂರ್ಣವಾಗಿ ಆತನ ಬಲವನ್ನು ಆಶ್ರಯಿಸುವಂಥ ಮಕ್ಕಳಾಗಿ ನಾವು ಜೀವಿಸುವಂಥವರಾಗಿ ಇರಬೇಕು. ಮತ್ತೆ ವಾಕ್ಯ ಹೇಳ್ತದೆ, ನಿತ್ಯವೂ ನೀವು ಆತನ ದರ್ಶನವನ್ನ ಆಪೇಕ್ಷಿಸುವಂಥವರು ಆಗ್ರಿ. ಇದು ಒಂದು ದಿವಸದ ಭಕ್ತಿಯಲ್ಲ, ಇದು ಕೆಲವು ತಿಂಗಳುಗಳ ಕಾಲ ಮಾಡುವಂಥ ಭಕ್ತಿಯಲ್ಲ. ನಮಗೆ ಉಸಿರು ಕೊಟ್ಟಿರ್ತಕ್ಕಂಥ ದೇವರ ಸಮೀಪದಲ್ಲಿ ನಾವು ಹೋಗುವವರೆಗೂ ಕೂಡ ನಾವು ಮಣ್ಣಲ್ಲಿ ಮಣ್ಣಾಗಿ ಆತ್ಮ ಪರಮಾತ್ಮನಲ್ಲಿ ಲೀನವಾಗುವಂಥ ಒಂದು ನಿತ್ಯ ಜೀವನ ಹೊಂದುವವರೆಗೂ ಕೂಡ ಈ ಒಂದು ಭಕ್ತಿಯನ್ನು ನಾವು ಬಿಡದೆ ಮಾಡುವವರಾಗಿ ಇರಬೇಕು. ಯಾಕೆ ದೇವರ ವಾಕ್ಯ ಸ್ಪಷ್ಟವಾಗಿ ಈ ರೀತಿಯಾಗಿ ಹೇಳ್ತಾ ಇದೆ ಅಂತಂದ್ರೆ, ಆತನ ಬಲದ ಮೇಲೆಯೇ ನಾವು ಆತುಕೊಳ್ಳಬೇಕಾಗಿರುವಂಥದ್ದು. ಯಾಕೆ ಅಂತಂದ್ರೆ, ಅಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆತನ ಬಲದ ಮೇಲೆ ಆತುಕೊಳ್ಳುವಾಗ, ಆತನ ಒಂದು ಶಕ್ತಿಯ ಮೇಲೆ ಆತುಕೊಳ್ಳುವಾಗ, ಆತನ ಕೃಪೆಯ ಮೇಲೆ ನಾವು ಆತುಕೊಳ್ಳುವಾಗ ನಮ್ಮ ಎಲ್ಲ ಕಾರ್ಯಗಳನ್ನು ಯಾರು ನೋಡ್ಕೊಳ್ತಾರೆ?
ದೇವರೇ ನೋಡಿಕೊಳ್ತಾನೆ, ಸರ್ವೇಶ್ವರನೇ ನೋಡಿಕೊಳ್ತಾನೆ, ಸರ್ವಶಕ್ತನಾದಂಥ ಆ ದೇವರೇ ನಮಗೆ ಬೇಕಾದಂಥದ್ದೆಲ್ಲವನ್ನು ಒದಗಿಸಿಕೊಡುವಂಥದ್ದು ಮಾತ್ರವಲ್ಲ, ನಮ್ಮ ದಾರಿಯನ್ನು ಸುಗಮವಾಗಿ ಮಾಡುವಂಥದ್ದು ಮಾತ್ರವಲ್ಲ, ನಾವು ಕೈ ಹಾಕಿದ ಕೆಲಸವನ್ನು ಆತನು ಆಶೀರ್ವದಿಸುವಂಥದ್ದು ಮಾತ್ರವಲ್ಲ, ನಮ್ಮ ಸ್ಥಳವನ್ನು ಆತನು ವಿಸ್ತಾರಗೊಳಿಸಿ ತನ್ನ ಸನ್ನಿಧಾನ ನಮ್ಮಲ್ಲಿ ಇರಿಸಿ ಆತನು ಎಲ್ಲ ವಿಧದಲ್ಲಿ ಏನು ಮಾಡ್ತಾನೆ, ನಮ್ಮನ್ನು ಅಭಿವೃದ್ಧಿಪಡಿಸುವಂತಹ ದೇವರಾಗಿದ್ದಾನೆ. ಅದಕ್ಕಾಗಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಕೀರ್ತನೆಗಾರನು ಹೇಳ್ತಾ ಇದ್ದಾನೆ ಏನಂತೇಳಿ, ನೀವು ನಿತ್ಯವೂ ಆತನ ದರ್ಶನವನ್ನ ಅಪೇಕ್ಷಿಸುವಂಥವರಾಗಿ ಇರ್ರಿ. ಯಾವಾಗಲೂ ನೀವು ಯೆಹೋವನನ್ನ ಆತನ ಬಲವನ್ನ ನೀವು ಆಶ್ರಯಿಸಿಕೊಂಡವರಾಗಿ ಇರ್ರಿ. ಹಲವು ಒಬ್ಬ ತಂದೆ ಒಬ್ಬ ಮಗ ಅವರು ಹೋಗ್ತಾ ಇರ್ತಾರೆ. ಹೋಗುವಂಥ ಸಮಯದಲ್ಲಿ ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅವರ ಮಧ್ಯದಲ್ಲಿ ಒಂದು ಹಳ್ಳ ಎನ್ನುವಂಥದ್ದು ಅಡ್ಡ ಇದೆ ಪ್ರಿಯ. ಹಲ್ಲೆಲೂಯಾ. ಸುಮಾರು ಒಂದು ಎಂಟು ಆರರಿಂದ ಎಂಟು ವರ್ಷದ ಒಬ್ಬ ಹುಡುಗ ಅಂತೇಳಿ ಅನ್ಕೊಳ್ಳೋಣ. ಹಲ್ಲೆಲೂಯಾ. ಪ್ರೇಸ್. ಹಳ್ಳ ಅಡ್ಡ ಇದೆ, ಆ ಸೊಂಟದವರೆಗೆ ನೀರಿದೆ. ಆ ಸಮಯದಲ್ಲಿ ಆ ಮಗನು ಯಾರ ಆಶ್ರಯವನ್ನ ಬೇಡ್ತಾನೆ, ಯಾರ ಬಲವನ್ನ ಬೇಡ್ತಾನೆ? ತಂದೆಯ ಆಶ್ರಯ, ತಂದೆಯ ಬಲ. ಹಲ್ಲೆಲೂಯಾ. ತಂದೆಯ ಕೈಯನ್ನು ಹಿಡಿದುಕೊಂಡು ಈ ತಗ್ಗನ್ನು ನಾನು ಈಸಿಯಾಗಿ ನಾನು ದಾಟಬಲ್ಲೆ. ಆದರೆ ಒಬ್ಬನೇ ಇದ್ರೆ ಆ ತಗ್ಗನ್ನು ದಾಟಕ್ಕೆ ಹೋದ್ರೆ ಅವನೇನಾಗ್ತಾನೆ, ಹರಿದುಕೊಂಡು ಹೋಗ್ಬಿಡ್ತಾನೆ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವ್ರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಪರಮ ತಂದೆಯ ಬಲವನ್ನ ನೀವು ಆಶ್ರಯಿಸುವಂಥವರಾಗಿರ್ರಿ. ಆತನಿಗೆ ಅಸಾಧ್ಯವಾಗಿರುವಂಥದ್ದು ಲೋಕದಲ್ಲಿ ಯಾವುದೂ ಇಲ್ಲ, ಎಲ್ಲ ಕಾರ್ಯಗಳು ಆತನಿಗೆ ಸಾಧ್ಯ ಎಂಬುದಾಗಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ. ಆತನ ಬಲವನ್ನು ಆಶ್ರಯಿಸಿಕೊಂಡಿರ್ತಕ್ಕಂಥ ಇಸ್ರಾಯೇಲರು ನಾವು ನೋಡ್ತಾ ಇದ್ದೇವೆ, ಐಗುಪ್ತ ದೇಶದ ದಾಸತ್ವದಿಂದ ಅವ್ರು ಏನ್ ಮಾಡಿದ್ರಂತೆ, ಬಿಡುಗಡೆಯನ್ನು ಹೊಂದಿಕೊಂಡ್ರು. ಆತನ ಬಲವನ್ನ ಆಶ್ರಯಿಸಿಕೊಂಡಿರ್ತಕ್ಕಂಥ ಇಸ್ರಾಯೇಲರ ಮುಂದೆ ನಾವು ನೋಡ್ತಾ ಇದ್ದೇವೆ, ಕೆಂಪು ಸಮುದ್ರ, ಹಿಂದೆ ಫರೋನ ಸೈನ್ಯ ಇರುವಾಗ ಆತನ ಬಲದವನ್ನು ಆಶ್ರಯಿಸಿಕೊಂಡಂತ ಅವರಿಗೆ ಕೆಂಪು ಸಮುದ್ರ ಏನ್ ಮಾಡ್ತಂತೆ, ಮಾರ್ಗವನ್ನು ತೆರೆತು. ಆತನ ಬಲದ ಮೇಲೆ ಆಶ್ರಯಿಸಿಕೊಂಡಿರ್ತಕ್ಕಂಥ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಇಸ್ರಾಯೇಲರಿಗೆ ಯೆರಿಕೋ ಕೋಟೆ ಎನ್ನುವಂಥದ್ರ ಮೇಲೆ ಶತ್ರುವಿನ ಸೈನ್ಯದ ಮೇಲೆ ಅವರು ಜಯವನ್ನ ಹೊಂದಿದ್ರು ದೇವರ ಬಲದ ಮೇಲೆ ಕೇವಲ. ಹಲ್ಲೆಲೂಯಾ. ಆತನ ಬಲದ ಮೇಲೆ ಆಶ್ರಯಿಸಿಕೊಂಡಿರ್ತಕ್ಕಂಥ ಹಿಜ್ಕೀಯನನ್ನು ನಾವು ನೋಡುವಾಗ ಒಂದು ಲಕ್ಷ ಎಂಬತ್ತೈದು ಸಾವಿರ ಅಶ್ಶೂರ್ಯರ ಸೈನ್ಯ ಯಾವ ಒಂದು ಯೆರೂಸಲೇಮ್ ಪಟ್ಟಣದ ಮೇಲೆ ಮುತ್ತಿಗೆ ಹಾಕುವುದಕ್ಕಾಗಿ ಬಂದಿತ್ತು, ಆ ಜನರೆಲ್ಲರೂ ಒಂದೇ ದಿವಸದಲ್ಲಿ ಅವ್ರು ಏನಾದರೂ ನಾಶನವಾಗಿ ಹೋದ್ರು. ಶತ್ರುವನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಿದ ದೇವರು. ಹಲ್ಲೆಲೂಯಾ. ಯಾರ ಪರವಾಗಿ? ತನ್ನ ಮಕ್ಕಳ ಪರವಾಗಿ ಇದ್ದು. ಇವತ್ತಿನ ದಿವಸ ನಾವು ಯಾರನ್ನು ನಮ್ಮ ಭುಜಬಲ ಎಂಬುದಾಗಿ ನಾವು ಎಣಿಸ್ತಾ ಇದ್ದೇವೆ, ಯಾರನ್ನು ನಮ್ಮ ಶಕ್ತಿ ಎಂಬುದಾಗಿ, ಯಾರನ್ನು ನಮ್ಮ ಬಲ ಎಂಬುದಾಗಿ, ಯಾವುದನ್ನು ನಮ್ಮ ಶಕ್ತಿ ಬಲ ಎಂಬುದಾಗಿ ನಾವು ಎಣಿಸ್ತಾ ಇದ್ದೇವೆ. ಯೆರೆಮೀಯನ ಪ್ರವಾದನ ಗ್ರಂಥದಲ್ಲಿ ಒಂದು ಮಾತಿರುತ್ತೆ ಪ್ರಿಯರೇ, ಸಮಯದಲ್ಲಿ ಓದಿಕೊಳ್ಳೋಣ.
ಹದಿನೇಳನೇ ಅಧ್ಯಾಯ ಐದನೇ ವಚನ. ಯೆಹೋವನು ಹೀಗನ್ನುತ್ತಾನೆ, ಮಾನವ ಮಾತ್ರದವರಲ್ಲಿ ಭರವಸೆ ಬಿಟ್ಟು ನರ ಜನ್ಮದವರನ್ನ ತನ್ನ ಭುಜ ಬಲವೆಂದು ತಿಳಿದು ಯೆಹೋವನನ್ನ ತೊರೆಯುವ ಮನಸ್ಸುಳ್ಳವನು ಶಾಪಗ್ರಸ್ತನು. ಇವನು ಅಡವಿಯಲ್ಲಿನ ಜಾಲಿಗೆ ಸಮಾನನು, ಶುಭ ಸಂಭವಿಸಿದರೂ ಅದನ್ನು ಕಾಣನು. ಯಾರು ವಾಸಿಸದ ಚೌಳು ನೆಲವಾಗಿರುವ ಅರಣ್ಯದ ಬೆಗ್ಗಾಡಿನಲ್ಲಿ ವಾಸಿಸುವ ಸ್ಥಿತಿಯೇ ಅವನದ್ದು ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ದೇವರು ಮಾತಾಡ್ತಾ ಇದ್ದಾನೆ ಏನಂತ ಹೇಳಿ, ಮಾನವ ಮಾತ್ರದವರೇ ತನ್ನ ಭುಜಬಲ ಎಂಬುದಾಗಿ ಭರವಸೆ ಇಟ್ಟಿರ್ತಕ್ಕಂಥ ನರ ಜನ್ಮದವರು ಏನಂತ ಆಗ್ತಾರೆ ಅವರು, ಯೆಹೋವನನ್ನ ತೊರೆದು ಮನಸ್ಸುಳ್ಳವರು ಏನಾಗ್ತಾರಂತವರು ಶಾಪದ ಸ್ಥಿತಿಯನ್ನು ಅವ್ರು ಏನ್ ಮಾಡ್ತಾರೆ, ಅನುಭವಿಸ್ತಾರೆ. ಹಲ್ಲೆಲೂಯಾ. ದೇವರ ಬಲವನ್ನು ಅವ್ರು ಯಾವ್ದ್ರ ಮೇಲೆ ಟ್ರಾನ್ಸ್ಫರ್ ಮಾಡಿದಾರೆ? ಮನುಷ್ಯರ ಮೇಲೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಮನುಷ್ಯರೇ ನನ್ನ ಭುಜಬಲ, ಮನುಷ್ಯರೇ ನನಗ ಎಲ್ಲವನ್ನ ಒದಗಿಸಿಕೊಡುವಂಥವ್ರು ಎಂಬುದಾಗಿ ಮನುಷ್ಯರನ್ನು ನೋಡ್ತಾ ಇರ್ತಾರೆ ಹೊರತಾಗಿ ಮನುಷ್ಯರಿಗೆ ಶ್ವಾಸವನ್ನ, ಜೀವವನ್ನ, ಮನುಷ್ಯರು ಬದುಕುವುದಕ್ಕಾಗಿ ಭೂಮಿಯನ್ನ, ಸೂರ್ಯನನ್ನ, ಚಂದ್ರನನ್ನ, ಆಕಾಶಗಳ ಆಕಾಶವನ್ನ, ನಕ್ಷತ್ರಗಳನ್ನ, ಎಲ್ಲವನ್ನ, ಧಾನ್ಯ ಎಲ್ಲವುಗಳನ್ನು ಸಮೃದ್ಧಿಯಾಗಿ ಕೊಟ್ಟಿರ್ತಕ್ಕಂಥ, ನೀ ನೀರನ್ನು ಸಮೃದ್ಧಿಯಾಗಿ ಕೊಟ್ಟಿರ್ತಕ್ಕಂಥ, ಮಳೆಯನ್ನು ಸಮೃದ್ಧಿಯಾಗಿ ಕೊಟ್ಟಿರ್ತಕ್ಕಂಥ, ಬೆಳೆಯನ್ನು ಸಮೃದ್ಧಿಯಾಗಿ ಕೊಟ್ಟಿರ್ತಕ್ಕಂಥ ದೇವರನ್ನ ಅವ್ರು ಏನ್ ಮಾಡ್ತಾ ಇಲ್ಲ, ನೆನೆಸ್ತಾ ಇಲ್ಲ, ಮರೆತಿದ್ದಾರೆ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಅಂಥವ್ರು ಶಾಪಗ್ರಸ್ತರಾಗ್ತಾರೆ. ಅವರ ಒಂದು ಸ್ಥಿತಿಯನ್ನು ನೋಡುವಾಗ ಆ ಶುಭ ಸಂಭವಿಸಿದರೂ ಕೂಡ ಅದನ್ನು ಕಾಣಲಾರ್ದಂಥ ಒಂದು ಸ್ಥಿತಿಯಲ್ಲಿ ಅವರು ಇರ್ತಾರೆ. ಅಡವಿಯಲ್ಲಿರ್ತಕ್ಕಂಥ ಜಾಲಿಯ ಮರಕ್ಕೆ ಅವರು ಸಮಾನರಾಗಿ ಅವರು ಇರ್ತಾರೆ ಪ್ರಿಯರೇ. ಇಲ್ಲ ನಾವು ನೋಡ್ತಾ ಇದೆ, ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಇವತ್ತು ನೀನು ಯಾರನ್ನ ನಿನ್ನ ಭುಜಬಲ ಎಂಬುದಾಗಿ ನೀನು ಎಣಿಸ್ತಾ ಇದೆಯಾ? ದೇವರಿಗೆ ಕೊಡುವಂಥ ಮಾನ್ಯತೆ, ದೇವರಿಗೆ ಕೊಡುವಂಥ ಸ್ಥಾನ, ದೇವರ ಮೇಲೆ ಆತುಕೊಂಡು ಆಶ್ರಯಿಸಿಕೊಂಡಿರ್ತಕ್ಕಂಥ ಜೀವಿತ ನಿನ್ನದಾಗಿದೆನಾ? ಕೇವಲ ಮನುಷ್ಯ ಮಾತ್ರದವರ ಮೇಲೆಯೇ ನೀನು ಭರವಸೆ ಇಟ್ಟು, ನಂಬಿಕೆ ಇಟ್ಟು ನೀನು ಹೋಗ್ತಾ ಇದೀಯ. ಹಲ್ಲೆಲೂಯಾ. ಪ್ರಿಯರೇ, ಕೆಲವು ಜನರು ನಾವು ನೋಡುವಾಗ ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಬಹಳ ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ದೇವರ ವಿಷಯದಲ್ಲಿ ಯಥಾರ್ಥವಾಗಿ ಮೊದಲು ಜೀವಿಸಿ ಆಮೇಲೆ ದೇವರನ್ನ ಬಿಟ್ಟು ಮನುಷ್ಯರನ್ನು ನೋಡುವವರ ಅರ ಅರಸನಾಗಿರ್ತಕ್ಕಂಥ ಆಸನ ಕುರಿತಾಗಿ ನಾವು ನೋಡುವಾಗ ಆಸನು ಪ್ರತಿಯೊಂದು ಸಮಯದಲ್ಲಿ ಕೂಡ ದೇವರ ಮೇಲೆ ಆತುಕೊಂಡು ದೇವರನ್ನೇ ಭುಜಬಲ ಎಂಬುದಾಗಿ ಎಣಿಸಿ ಮುಂದೆ ಹೋಗ್ತಾ ಇರಬೇಕಾದ್ರೆ ಒಂದು ಸಂದರ್ಭ ಬಂತು. ಅವನು ಇಷ್ಟೆಲ್ಲ ನನಗೆ ಆಸ್ತಿ ಇದೆ, ಇಷ್ಟೆಲ್ಲ ನನಗೆ ಅಂತಸ್ತಿದೆ, ಇಷ್ಟೆಲ್ಲ ನನಗೆ ಐಶ್ವರ್ಯ ಇದೆ, ಸಡನ್ ಆಗಿ ದೇವರು ಅವನನ್ನು ಒಡೆದಾಗ, ಅವನಿಗೆ ರೋಗ ಎನ್ನುವಂಥದ್ದು ಬಂದಾಗ ಅವನು ಯೆಹೋವನನ್ನು ಆಶ್ರಯಿಸದೆ, ಯೆಹೋವನನ್ನು ಆಶ್ರಯಿಸದೆ, ಯಾರನ್ನ ಆಶ್ರಯಿಸಿದಂತೆ, ಯಾರ ಸಹಾಯ ಕೇಳಿದಂತೆ, ವೈದ್ಯರ ಸಹಾಯವನ್ನ ಕೇಳಿದ. ಹಲ್ಲೆಲೂಯಾ. ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ಮೊದಲು ದೇವರನ್ನೇ ಆತುಕೊಂಡಿರ್ತಕ್ಕಂಥ ಆತನು ಭಕ್ತಿಯ ಜೀವಿತದಲ್ಲಿ ಬರ್ತಾ ಬರ್ತಾ ಕುಂಠಿತನಾಗಿ ದೇವರ ಆಶ್ರಯವನ್ನು ಮೊದಲು ಕೋರ್ಬೇಕಾಗಿತ್ತು. ಹಲ್ಲೆಲೂಯಾ. ಪ್ರಿಯರೇ, ಅದೇ ಒಂದು ರೋಗ ಯಾರಿಗೆ ಬಂತು? ಹಿಜ್ಕೀಯನಿಗೆ ಬಂತು. ಹಲ್ಲೆಲೂಯಾ. ಅಂತಹ ಒಂದು ಮರಣಕರವಾದಂಥ ರೋಗ ಬಂತು. ಬಂದಂಥ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಹಿಜ್ಕೀಯನು ನೇರವಾಗಿ ಯಾರ ಸಹಾಯ ಕೋರ್ತಾ ಇದ್ದಾನೆ?
ದೇವರ ಸಹಾಯ, ದೇವರ ಆಶ್ರಯಕ್ಕೆ ಬೀಳ್ತಾ ಇದ್ದಾನೆ. ಹಲ್ಲೆಲೂಯಾ. ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ನಿನ್ನ ಪ್ರತಿಯೊಂದು ಸಂದರ್ಭಗಳಲ್ಲಿ ನೀನು ದೇವರನ್ನು ನಿನ್ನ ಭುಜಬಲ ಎಂಬುದಾಗಿ ನೀನು ಎಣಿಸಬೇಕು. ದೇವರ ಬಲವನ್ನು ನೀನು ಆಪೇಕ್ಷಿಸಿ ಜೀವಿಸುವಂತಹ ಮಗನಾಗಬೇಕು. ದೇವರ ಬಲವನ್ನು, ಶಕ್ತಿಯನ್ನು ನೀನು ಆಶ್ರಯಿಸಿಕೊಳ್ಳುವಾಗ, ಆತನ ದರ್ಶನವನ್ನು ನೀನು ಆಪೇಕ್ಷಿಸಿ ಜೀವಿಸುವಾಗ ಆತನು ಪರಿಸ್ಥಿತಿಗಳನ್ನು ತಾರುಮಾರು ಮಾಡಬಲ್ಲಂತ ಮಹಾದೇವರಾಗಿದ್ದಾನೆ. ಹಲ್ಲೆಲೂಯಾ. Praise Lord. ಮುಂಜಾನೆ ಎಷ್ಟೋ ಮಳೆ, ಹಲ್ಲೆಲೂಯಾ, ಸ್ವಲ್ಪ ಹತ್ರಲ್ಲ ಮತ್ತೆ ಎಷ್ಟೋ ಬೆಳಕು. ಹಲ್ಲೆಲೂಯಾ. ಇದು ಮನುಷ್ಯರು ಮಾಡೋಕ್ಕಾಗತ್ತಾ? ಆಗೋದಿಲ್ಲ. ಇದು ಯಾರ ಕಾರ್ಯ? ದೇವರ ಕಾರ್ಯ. ಹಲ್ಲೆಲೂಯಾ. ಆತನು ನಿನ್ನ ಜೀವಿತದಲ್ಲಿ ಭಯಂಕರವಾದಂಥ ಪರಿಸ್ಥಿತಿಗಳನ್ನು ಏನು ಮಾಡ್ತಾನಂತ? ಮಾರ್ಪಡಿಸ್ತಾನೆ. ಆತನ ಕೈಯಲ್ಲಿ ಆಗದೆ ಇರುವಂಥದ್ದು ಒಂದು ಕೂಡ ಇಲ್ಲ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ವಾಕ್ಯದಲ್ಲಿ. ಹಲ್ಲೆಲೂಯಾ. ಯಾಕೆ ಇವತ್ತಿನ ದಿವಸ ಮನುಷ್ಯರು ಏನು ಮಾಡ್ತಾ ಇದ್ದಾರೆ? ದಾರಿ ತಪ್ತಾ ಇದ್ದಾರೆ. ಮನುಷ್ಯರು ಏನು ಮಾಡ್ತಾ ಇದ್ದಾರೆ? ಸತ್ಯವನ್ನ ಬಿಟ್ಟು ಅಸತ್ಯದ ಕಡೆಗೆ ಹೋಗುವಂಥವರಾಗಿರ್ತಾರೆ. ಯಾಕೆ ಮನುಷ್ಯರು ದೇವರ ಮೇಲೆ ಇಟ್ಟಿರ್ತಕ್ಕಂಥ ಭಕ್ತಿಯನ್ನ ಕಳೆದುಕೊಳ್ತಾ ಇದ್ದಾರೆ ಅಂತಂದ್ರೆ, ಅವರು ಮೇಲೆ ನೋಡ್ತಾ ಇಲ್ಲ, ಕೆಳಗಡೆನೇ ಹುಡುಕ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ? ಕೆಳಗಡೆನೇ ಹುಡುಕ್ತಾ ಇದ್ದಾರೆ. ಕೆಳಗಡೆ ಹುಡುಕೋದ್ರಿಂದ ಅವ್ರಿಗೆ ಏನಾಗ್ತಾ ಇಲ್ಲ, ಮೇಲೆ ಅವ್ರಿಗೆ ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಲ್ಲೆಲೂಯಾ. Praise Lord. ಇಲ್ಲ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಪ್ರಿಯರೇ, ದೇವರನ್ನ ಭುಜಬಲ ಎಂಬುದಾಗಿ ಎಣಿಸಿರ್ತಕ್ಕಂಥ ಹಿಜ್ಕೀಯನಿಗೆ ಆಯುಷ್ಯ ಹೆಚ್ಚಿಸಿದ ದೇವರು ಆತನ್ನು, ಆಸನೆನ್ನುವಂಥ ಅರಸನು ಆತನು <coughs> ರೋಗದಲ್ಲಿಯೇ ಬಿದ್ದು ಸಾಯಬೇಕಾಗಿ ಬಂತು. ಹಲ್ಲೆಲೂಯಾ. ದೇವರೇ ಭುಜಬಲ ಎಂಬುದಾಗಿ ಮೂವರು ನಾವು ನೋಡ್ತಾ ಇದ್ದೇವೆ, ಶತ್ರುಗಳು ಬಂದಂಥ ಸಮಯದಲ್ಲಿ ಸತ್ಯವೇದ ಹೇಳ್ತಾ ಇದೆ, ಯೆಹೋಷಾಫಾಟನ ಯಾರನ್ನ ಆಶ್ರಯಿಸಿದಂತೆ? ಯಾರನ್ನ? ದೇವರನ್ನ ಆಶ್ರಯಿಸಿದ. ಹಲ್ಲೆಲೂಯಾ. ಈ ಸಮಯದಲ್ಲಿ ನಾವು ದೇವರನ್ನೇ ಆತುಕೊಳ್ಳಬೇಕು. ದೇವರೇ ಬಲಿಷ್ಠನು ಬಲಹೀನರಾಗಿರುವಂಥ ನಮ್ಮ ಮೇಲೆ ಬೀಳುವಾಗ ರಕ್ಷಿಸುವಂಥ ದೇವರು ನಿನ್ನ ಹೊರತಾಗಿ ಯಾರು ಇಲ್ಲ, ನಾವು ನಿನ್ನ ಸಹಾಯವನ್ನ ಕೋರ್ತಾ ಇದೆ ಎಂಬುದಾಗಿ. ದೊಡ್ಡದಾಗಿರ್ತಕ್ಕಂಥ ಯುದ್ಧ ನಡೆಯಲೇಬೇಕಾಗಿತ್ತು. ಆದರೆ ನಾವು ನೋಡ್ತಾ ಇದ್ದೇವೆ, ದೇವರ ಅದ್ಭುತವನ್ನು ಮಾಡಿದೆ. ಎಂತಹ ಅದ್ಭುತ ಅಂದ್ರೆ, ಶತ್ರುಗಳು ತಾವು ತಾವಾಗಿಯೇ ಯುದ್ಧ ಮಾಡಿ ತಾವು ತಾವಾಗಿಯೇ ಇರಿದು ಸತ್ತು ಏನಾದ್ರಂತೆ ಎಲ್ಲರೂ ನಾಶವಾಗಿ ಹೋದ್ರಲ್ಲಿ ನಾವು ನೋಡ್ತಾ ಇದ್ದೇವೆ. ಅಲ್ಲಿ ಒಬ್ಬ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ? ಪ್ರವಾದನೆ ಮಾಡ್ತಾ ಇದ್ದಾನೆ, ಯುದ್ಧವು ನಿನ್ನದಲ್ಲ. ಯಾರ್ದು ಯುದ್ಧವು ನಿಮ್ಮದಲ್ಲ, ಯಾರ್ದು? ಕರ್ತನೆ ನಿಮ್ಮ ಪರವಾಗಿ ಯುದ್ಧ ಮಾಡ್ತಾನೆ, ನೀವು ಅದನ್ನು ನೀವು ನೋಡುವಿರಿ ಎಂಬುದಾಗಿ. ಹಲ್ಲೆಲೂಯಾ. Praise Lord. ದೇವರ ಮೇಲೆ ಆತುಕೊಂಡಂತ ಜೀವಿಸುವಂಥ ಸಮಯದಲ್ಲಿ ಕಾರ್ಯಗಳನ್ನು ದೇವರು ತಾರುಮಾರು ಮಾಡ್ತಾನೆ. ಬಾದರ್ಲಿ ಒಬ್ಬ ತಾಯಿ ಬಂದಿದ್ಲು, ಸುಮಾರು ಅನಿಸುತ್ತೆ ಈಗೊಂದು ಎಂಟತ್ತು ವರ್ಷಗಳು ಹೆಚ್ಚು ಕಡಿಮೆ ಆಸುಪಾಸು ಆಗಿರ್ಬೋದು. ಹಳೆ ಮಂದಿರ ಇದ್ದಂಥ ಸಮಯದಲ್ಲಿ ಆ ಒಂದು ಮಾನ್ವಿ ಪಟ್ಟಣದಲ್ಲಿ, ಮಾನ್ವಿ ತಾಲೂಕಿನಲ್ಲಿ ಇರ್ತಕ್ಕಂಥ ಮದ್ಲಾಪುರ ಎನ್ನುವಂಥ ಗ್ರಾಮದಿಂದ ಪ್ರೇಯರ್. ಹಲ್ಲೆಲೂಯಾ. ಅವ್ರು ಬಂದಿದ್ದಾರೆ. ಅಲ್ಲಿ ಡಾಕ್ಟರ್ ಬಳಿಗೆ ಹೋದಂಥ ಸಮಯದಲ್ಲಿ ಅವ್ರಿಗೆ ಹೇಳಿದ್ದಾರೆ ಏನಂತ ಹೇಳಿ, ಗಡ್ಡೆ ಇದೆ, ಆಪರೇಷನ್ ಮಾಡಬೇಕು, ಜೀವಕ್ಕೆ ಬಹಳ ಅಪಾಯ ಅಂತೆ. ಹಲ್ಲೆಲೂಯಾ. ಆ ಸಮಯದಲ್ಲಿ ಬಾದರ್ಲಿ ಮೃತ್ಯುಂಜಯ ಮಠದಲ್ಲಿ ದೇವರು ಮಾಡುವಂಥ ಅದ್ಭುತ ಕಾರ್ಯಗಳು, ದೇವರ ಒಂದು ಶಕ್ತಿ ಪ್ರಸನ್ನತೆಯನ್ನ ಅವರು ತಿಳಿದು ಸುದ್ದಿ ಕೇಳಿ ಎಲ್ಲಿಗೆ ಬಂದ್ರಿ? ಬ-, ಬಾದರ್ಲಿ ಆಲಯಕ್ಕೆ ಬಂದರು. ಬಂದಂಥ ಸಮಯದಲ್ಲಿ ಅಪ್ಪವರು ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಿ ದೇವರು ಅದ್ಭುತವಾಗಿ ಆವತ್ತಿನ ದಿವಸ ಶುಕ್ರವಾರ ಅನ್ಸುತ್ತೆ, ಉಪವಾಸ ಪ್ರಾರ್ಥನೆಯ ಸಮಯದಲ್ಲಿ ದೇವರು ಒಂದು ಒಳ್ಳೆಯ ಒಂದು ಪ್ರಸನ್ನತೆ ವಾತಾವರಣ ತನ್ನ ಶಕ್ತಿಯನ್ನು ತೋರ್ಪಡಿಸಿದಾಗ ಅವರು ಕೂಡ ಆತುಕೊಂಡು ಬಂದಿದ್ದಾರೆ, ದೇವರ ಭುಜಬಲವನ್ನು ಆತುಕೊಂಡು ಬಂದಿದ್ದಾರೆ. ಅಲ್ಲಿ ಇಷ್ಟು ದಿವಸ ವೈದ್ಯರ ಬಳಿಗೆ ಹೋದ್ವಿ, ಇನ್ನೇನೋ ಆಪರೇಷನ್ ಇದೆ ಮುಂದಿನ ವಾರದಲ್ಲಿ ಆಪರೇಷನ್ಗೆ ಹೋಗ್ಬೇಕು. ಆದರೂ ಅವ್ರ ಅತ್ತೆ ಹೇಳಿದ್ರಂತೆ, ನೀ ಬಾಮ್ಮ ಒಂದ್ಸರಿ ನಾವು ಹೋಗಿ ಬರೋಣ ಅಂತ. ಹಲ್ಲೆಲೂಯಾ. ಪ್ರೈಸ್. ನೆಕ್ಸ್ಟ್ ಈ ಒಂದು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಾಗ ದೇವರ ಶಕ್ತಿ ಆಕೆಯನ್ನು ತಾಕಿದಾಗ ಅವರ ಅತ್ತೆಯ ಮೂಲಕವಾಗಿ ಆಕೆ ಪ್ರಾರ್ಥನೆ ದೇವರ ಸನ್ನಿಧಾನಕ್ಕೆ ಬಂದಾಗ ನೆಕ್ಸ್ಟ್ ಆಪರೇಷನ್ಗೆ ಹೋಗ್ತಾ ಇದ್ದಾರೆ ಪ್ರೇಯರ್. ಅಲ್ಲಿ ದೊಡ್ಡದಾಗಿರ್ತಕ್ಕಂಥ ಆಶ್ಚರ್ಯ. ಕಾರಣ ಏನಂತಂದ್ರೆ, ಯಾವ ಗಡ್ಡೆ ಇದೆ ಅಂತ ಹೇಳಿದ್ರು ಆ ಗಡ್ಡೆ ಆ ಒಂದು ಸಮಯದಲ್ಲಿ ಮೊದಲು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಗಡ್ಡೆ ಕಂಡಿದೆ, ಎರಡನೇದಾಗಿ ಮತ್ತೆ ಪುನಃ ಸ್ಕ್ಯಾನಿಂಗ್ ಮಾಡಿದಾಗ ಆ ಗಡ್ಡೆ ಕಾಣಿಸ್ತಾ ಇಲ್ಲ. ಹಲ್ಲೆಲೂಯಾ. ಪ್ರೇಸ್ ಲಾರ್ಡ್. ಯಾಕೆ ಕಾಣಿಸ್ತಾ ಇಲ್ಲ? ಹಲ್ಲೆಲೂಯಾ. Praise lord. ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ದೇವರು ಕಾರ್ಯ ಮಾಡುವಾಗ ಆತನ ಭುಜಬಲ ಎಂಬುದಾಗಿ ನೀನು ನೆನೆಸಿ ಆತನ ಸಮೀಪಕ್ಕೆ, ಆತನ ಆಶ್ರಯಕ್ಕೆ ಬರುವಾಗ, ಆತನ ದರ್ಶನವನ್ನು ನಿನ್ನನ್ನು ಅಪೇಕ್ಷಿಸಿ ಬರುವಾಗ ಆತನು ಅದ್ಭುತವಾದಂಥ ಕಾರ್ಯಗಳನ್ನ ಜರುಗಿಸ್ತಾನೆ. ಆ ಅತ್ತೆಯ ನಂಬಿಕೆ ಇಲ್ಲಿ ಪ್ರಾರ್ಥನೆ ಸನ್ನಿಧಾನದಲ್ಲಿ ಇರ್ತಕ್ಕಂಥ ಒಂದು ಬಲವಾದಂಥ ಪ್ರಾರ್ಥನೆಯ ಶಕ್ತಿ ದೇವರು ಆಕೆಯನ್ನು ತಾಕಿದಾಗ ಸಂಪೂರ್ಣವಾಗಿ ಆವತ್ತಿನ ದಿವಸ ಆಕೆ ಮಾತ್ರ ಅಲ್ಲ, ಅನೇಕರು ಕಣ್ಣುಗಳು ಕಾಣಲಾರದಂಥ ಸ್ಥಿತಿಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಆತನು ವೆಟರ್ನರಿ ಡಾಕ್ಟರ್ ಆಗಿ ಏನ್ ಮಾಡ್ತಾ ಇದ್ದ, ಕೆಲಸ ಮಾಡ್ತಾ ಇದ್ದ. ಹಲ್ಲೆಲೂಯಾ. Praise lord. Sindhanur ಮೇಲ್ಗಡೆ ಕಣ್ಣೂರು ಏನೋ ಅನ್ಸುತ್ತೆ, ಆ ಒಬ್ಬ ವ್ಯಕ್ತಿ ಸಿದ್ದಪ್ಪ ಏನಿರ್ಬೇಕು, ಸಿದ್ದವ್ರು ಏನಿರ್ಬೇಕು, ಅವ್ರಿಗೆ ಇನ್ನು ಅನೇಕರಿಗೆ ಆವತ್ತಿನ ದಿವಸ ಬಲವಾದಂಥ ಅಭಿಷೇಕ ಬಿಡುಗಡೆಯಾಗಿ ಅನೇಕರ ಸ್ವಸ್ಥತೆಯನ್ನ ಹೊಂದಿದ್ರು ಪ್ರಿಯರು. ಅವರು ಆವತ್ತಿನ ದಿವಸ ಅನೇಕರ ಸಾಕ್ಷಿಯನ್ನು ಹೇಳಿದಂಥ, ಮುಂದಿನ ವಾರ ಸಾಕ್ಷಿಯನ್ನು ಹೇಳಿದಾಗ ನಾವೆಲ್ಲರೂ ಕೂಡ ದೇವರ ಒಂದು ಬಲಕ್ಕಾಗಿ, ದೇವರನ್ನ ದರ್ಶನಕ್ಕಾಗಿ ನಾವೆಲ್ಲರೂ ಕೂಡ ಸಂತೋಷಿಸಿ ಉಲ್ಲಾಸಪಟ್ಟು ಪ್ರಿಯರೇ. ಕಾರಣ ಏನಂತಂದ್ರೆ, ಆ ಜನರು ಒಂದು ವೇಳೆ ಆವತ್ತಿನ ದಿವಸ ಬರಲಾರದಿದ್ರೆ ಆಕೆ ಆಪರೇಷನ್ ಆಗಿ ಭಯಂಕರವಾದ ಸ್ಥಿತಿಯ ಕಡೆಗೆ ಆಕೆ ಹೋಗ್ಬೋದಾಗಿತ್ತು. ಹಲ್ಲೆಲೂಯಾ. ಕಣ್ಣು ಕಾಣಲಾರ್ದಂಥ ಸ್ಥಿತಿಯಲ್ಲಿಯೇ ಆ ವ್ಯಕ್ತಿ ಇರ್ಬೋದಾಗಿತ್ತೇನೋ, ಆದರೆ ದೇವರ ಶಕ್ತಿ ಅವರನ್ನು ತಾಕಿದಾಗ ಅದ್ಭುತವಾದಂಥ ಕಾರ್ಯಗಳು ಜರುಗಿಸಲ್ಪಟ್ಟು ನಾವು ನೋಡ್ತಾ ಇದ್ದೇವೆ. ಎಷ್ಟೋ ಜನರು ಬಂಜೆತನದಿಂದ ಬಳಲಿ ಬೇಸತ್ತು ಎಲ್ಲ ವೈದ್ಯರ ಬಳಿಗೆ ಹೋಗಿ ಕೊನೆಯದಾಗಿ ನಾವು ಹೋಗೋಣ ದೇವರ ಬಳಿಗೆ ಅಂತೇಳಿ ಅವ್ರು ಯಾರಿಗೂ ಯಾರ್ಯಾರೋ ಅವ್ರಿಗೆ ಹೇಳಿದಾಗ ಅವರು ದೇವರ ಆಲಯಕ್ಕೆ ಬಂದಾಗ ಸುಮಾರು ನೂರ ಹನ್ನೆರಡು ಕುಟುಂಬಗಳು, ವೈದ್ಯರ ಕೈ ಬಿಟ್ಟಂಥ ಕುಟುಂಬಗಳು ದೇವರು ಏನು ಮಾಡಿದಾನೆ, ಅದ್ಭುತ ಮಾಡಿ ಸಂತಾನ ಭಾಗ್ಯವನ್ನ ಕರುಣಿಸಿದಾನೆ ಪ್ರಿಯರೇ. ಕಾರಣ ಒಂದೇ ಏನ್ರಿ, ದೇವರು ಇದ್ದಾನೆ, ದೇವರು ತನ್ನ ಬಳಿಗೆ ಬರುವಂಥವರನ್ನ ದೇವರು ಆಶೀರ್ವಾದ ಮಾಡ್ತಾನೆ. ಹಲ್ಲೆಲೂಯಾ. ಪ್ರೇಸ್ ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಆತನನ್ನು ನಮ್ಮ ತಂದೆ ಎಂಬುದಾಗಿ ಪರಿಪೂರ್ಣವಾಗಿ ನಾವು ತಿಳಿದುಕೊಂಡು ಆತನಿಗೆ ಕೊಡುವ ಮಾನ್ಯತೆ, ಘನತೆ, ಗೌರವ ಎಲ್ಲವನ್ನು ಆತನಿಗೆ ಕೊಟ್ಟು ನಾವು ಜೀವಿಸ್ತಾ ಇರಬೇಕಾದ್ರೆ ತಂದೆ ನಮಗೆ ಎಲ್ಲವುಗಳನ್ನು ಏನು ಮಾಡ್ತಾನಂತ ನೋಡಿಕೊಳ್ಳುತ್ತಾನೆ. ಹಲ್ಲೆಲೂಯಾ. ಪ್ರೇಸ್. ಅದಕ್ಕಾಗಿ ಪ್ರೇರ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಇವತ್ತಿನ ದಿವಸ ನಾವು ಯಾರನ್ನ ಭುಜಬಲ ಎಂಬುದಾಗಿ ನಾವು ನೆನೆಸ್ತಾ ಇದ್ದೇವೆ, ಯಾರನ್ನ ನಮ್ಮ ಯಾರ ಆಶ್ರಯದಲ್ಲಿ ನಾವು ಜೀವಿಸುವಂಥವರಾಗಿದ್ದೇವೆ. ಮನುಷ್ಯರು ಮಾಡಿದ್ದು ಸಾವಿರಾರು ಇರ್ಬೋದು. ಹಲ್ಲೆಲೂಯಾ. ಮನುಷ್ಯರನ್ನ, ಸೃಷ್ಟಿಯನ್ನ ಉಂಟು ಮಾಡಿದಂಥ ಸೃಷ್ಟಿಕರ್ತನು ಯಾರು ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕು. ಹಲ್ಲೆಲೂಯಾ. ಅನ್ನಂ ವೈ ಪ್ರಜಾಪತಿ ಎಂಬುದಾಗಿ ನಮ್ಮ ವೇದಗಳು ಘೋಷಿಸ್ತವೆ. ಅಂದ್ರೆ ಏನ್ರಿ? ಆಹಾರವಾದಾತನೇ ದೇವರು ಎಂಬುದಾಗಿ. ಹಲ್ಲೆಲೂಯಾ. ನಾನೇ ಜೀವ ಕೊಡುವ ರೊಟ್ಟಿ ಎಂಬುದಾಗಿ ಯಾರು ಹೇಳಿದಾರ್ರಿ? ಯೇಸು ಕ್ರಿಸ್ತನು ಹೇಳಿದಾನೆ ಪ್ರಿಯರೇ. Hallelujah, praise lord. ಯಜ್ಞಂ ವೈ ಪ್ರಜಾಪತಿ ಅಂದ್ರೆ ಎಲ್ಲ ಮನುಷ್ಯರಿಗೋಸ್ಕರವಾಗಿ ತನ್ನ ದೇಹವನ್ನು, ತನ್ನ ಶರೀರವನ್ನು ಕೊಡುವಾತನೇ ದೇವರು ಎಂಬುದಾಗಿ. ಎಲ್ಲ ಮನುಷ್ಯರಿಗೋಸ್ಕರವಾಗಿ ಪ್ರಾಣವನ್ನು ಧಾರೆ ಎರೆದಿರುವಂಥವ್ರು ಯಾರಿದ್ದಾರೆ ಚರಿತ್ರೆಯಲ್ಲಿ ನಾವು ನೋಡುವಾಗ ಯೇಸು ಕ್ರಿಸ್ತನೇ ಆಗಿದ್ದಾನೆ ಪ್ರಿಯರೇ. Hallelujah, praise lord. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಪ್ರಿಯರೇ, ಆತನಲ್ಲಿ ಪರಿಪೂರ್ಣವಾದಂಥ ಎಲ್ಲ ನಾವು ನೋಡ್ತಾ ಇದ್ದೇವೆ ದೇವರ ಲಕ್ಷಣಗಳು ಎಲ್ಲಿದಾವ್ರಿ? ಯೇಸುವಿನಲ್ಲಿದ್ದಾವೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಇವತ್ತು ನಾವು ಯಾರ ಆಶ್ರಯದಲ್ಲಿ ಇದ್ದೇವೆ, ನಾವು ಇವತ್ತಿನ ದಿವಸ ಯಾರ ಆಶ್ರಯದಲ್ಲಿ ಜೀವಿಸ್ತಾ ಇದ್ದೇವೆ, ಆತನ ದರ್ಶನವನ್ನು ನಾವೇನು ಮಾಡ್ಬೇಕಂತೆ? ಅಪೇಕ್ಷಿಸಬೇಕು, ಹುಡುಕುವವರಾಗಬೇಕು. ಆತನ ಬಲವೇ ನಮಗೆ ಸೌಭಾಗ್ಯ ಎಂಬುದಾಗಿ ನಾವು ಎಣಿಸಿ ನಡೆಯುವವರು ಆಗಬೇಕು. ಆತನ ಇದ್ದಾನೆ, ನಾವು ಯಾವ ವಿಷಯಕ್ಕಾಗಿ ಸಂಗತಿಗಾಗಿ ನಾವೇನು ಮಾಡಬಾರ್ದು? ಭಯ ಪಡಬಾರ್ದು, ದಿಗಿಲು ಪಡಬಾರ್ದು. ನನ್ನ ದೇವರಿದ್ದಾನೆ, ನನಗೆ ಖಂಡಿತವಾಗಿ ಒಂದು ಆಶೀರ್ವಾದದ ಜೀವಿತ ಇದೆ. ನನ್ನ ದೇವರಿದ್ದಾನೆ, ಖಂಡಿತವಾಗಿ ನನ್ನನ್ನು ಪಾರುಗಾಣಿಸ್ತಾನೆ. ನನ್ನ ದೇವರಿದ್ದಾನೆ, ಖಂಡಿತವಾಗಿ ನನ್ನನ್ನು ಕೈ ಬಿಡದೆ ನಡೆಸ್ತಾನೆ. ನನ್ನ ದೇವರಿದ್ದಾನೆ, ಖಂಡಿತವಾಗಿ ನಾನು ಕೇಡನ್ನಲ್ಲ ಮೇಲನ್ನೇ ನಾನು ಅನುಭವಿಸ್ತೀನಿ. ನನ್ನ ದೇವರಿದ್ದಾನೆ, ಖಂಡಿತವಾಗಿ ಆತನನ್ನು ನಾನು ಭುಜಬಲ ಎಂಬುದಾಗಿ ನಾನು ಎಣಿಸಿದ್ದೇನೆ, ನೆನೆಸಿದ್ದೇನೆ. ಆತನಿಗೆ ಮಾನ್ಯತೆ ಕೊಟ್ಟು ನಾನು ಆತನನ್ನು ಅಪೇಕ್ಷಿಸಿ, ದರ್ಶನವನ್ನು ಅಪೇಕ್ಷಿಸಿ ಜೀವಿಸ್ತಾ ಇದ್ದೇನೆ. ಖಂಡಿತವಾಗಿ ನನಗೆ ಸೋಲಲ್ಲ, ಜಯವೇ ಇದೆ ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಯರ್. ಇವತ್ತಿನ ದಿವಸ ಪ್ರಿಯರೇ, ಸತ್ಯವೇದ ಸ್ಪಷ್ಟವಾಗಿ ಹೇಳ್ತಾ ಇದೆ, ಆತನನ್ನು, ಆತನ ಬಲವನ್ನು ನಾವು ಆಶ್ರಯಿಸಿಕೊಂಡು ಜೀವಿಸುವಂಥ ಮಕ್ಕಳಾಗಿ ನಾವು ಈ ಲೋಕದಲ್ಲಿ ನಾವು ಮುಂದೆ ಭಕ್ತಿಯ ಜೀವಿತವನ್ನು ಸಾಗಿಸಿಕೊಂಡು ಹೋಗುವಂಥವರು ಆಗೋಣ. ಈ ಸಮಯದಲ್ಲಿ ನಾವೆಲ್ಲರೂ ಎದ್ದು ನಿಂತ್ಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ಆವತ್ತಿನ ದಿವಸ ಯೇಸುವನ್ನ ಹಿಂಬಾಲಿಸಿದರು. ಯೇಸು ನಮ್ಮ ಜೊತೆಗಿರುವಾಗ ನಮಗೆ ಯಾವ ಒಂದು ಬಾಧೆ ಇಲ್ಲ, ಬಲಹೀನತೆಗಳಿಲ್ಲ ಎಂಬುದಾಗಿ ನೆನೆಸಿದರು ಶಿಷ್ಯರು, ಅಪೋಸ್ತಲರು. ಆವತ್ತಿನ ದಿವಸ ದೀಕ್ಷೆ ಹೊಂದಿದಂಥ ಮಕ್ಕಳು ಅವರೆಲ್ಲರೂ ಕೂಡ ದೇವರೇ ತಮ್ಮ ಭುಜಬಲ ಎಂಬುದಾಗಿ. ಅದಕ್ಕಾಗಿ ಸೆರೆಮನೆ ಕದಲಿದವು, ಬೇಡಿಗಳು ಕಳಚಿ ಬಿದ್ದವು, ಅನೇಕ ಆತ್ಮಗಳು ರಕ್ಷಣೆಯನ್ನ ಹೊಂದಿದವು. ಇವತ್ತಿನ ದಿವಸ ಮುಂಗಾರು ಮಳೆಯಂತೆ ಹಿಂಗಾರು ಅಭಿಷೇಕದ ಮಳೆಯನ್ನ ದೇವರು ನಮ್ಮ ಮೇಲೆ ಸುರಿಯಬೇಕಂತೇಳಿ ಇಷ್ಟಪಟ್ಟಿದ್ದಾನೆ. ಆತನ ಅಭಿಷೇಕ ಸುರಿಯುವಾಗ, ಆತನನ್ನು ನೀವು ಆಶ್ರಯಿಸಿಕೊಂಡಿರುವಾಗ, ನೀವು ಪ್ರವಾದನೆಗಳನ್ನು ಹೇಳುವಂಥ ಶಕ್ತಿಯನ್ನ, ನೀವು ಮರ್ಮಗಳನ್ನು ತಿಳಿಸುವಂಥ ಶಕ್ತಿಯನ್ನ, ನೀವು ಅದ್ಭುತ ಅತಿಶಯ ಕಾರ್ಯಗಳನ್ನು ಮಾಡುವಂಥ ಶಕ್ತಿಯನ್ನ, ವರಗಳನ್ನ ನೀವು ಪಡ್ಕೊಳ್ತೀರಿ ಎಂಬುದಾಗಿ ವಾಕ್ಯ ಹೇಳ್ತದೆ. ಕನಸುಗಳು, ದರ್ಶನಗಳು ಉಂಟಾಗ್ತವೆ ಯೌವನಸ್ಥರಿಗೆ, ವೃದ್ಧರಿಗೆ, ಎಲ್ಲರಿಗೂ ಎಂಬುದಾಗಿ. ಹಲ್ಲೆಲೂಯಾ. ಸಹೋದರ ಸಹೋದರಿಯೇ, ಇವತ್ತಿನ ದಿವಸ ನಿನ್ನ ಯಾರನ್ನ ನಿನ್ನ ಬಲ ಎಂಬುದಾಗಿ ನೆನೆಸ್ತಾ ಇದೀಯ? ದೇವರನ್ನ, ದೇವರ ಬಲವನ್ನ ನೀನು ಆಶ್ರಯಿಸಿಕೊಂಡು ಜೀವಿಸುವವನಾಗಿದ್ದೀಯಾ? ದೇವರ ದರ್ಶನವನ್ನು ನಿತ್ಯವೂ ಕೂಡ ಅಪೇಕ್ಷಿಸಿ ಜೀವಿಸುವಂಥ ಮಗನು ಮಗಳು ನೀನು ಆಗಿದ್ದೀಯಾ? ಒಂದು ಸಾರಿ ನಿನ್ನ ಜೀವಿತವನ್ನು ಪರೀಕ್ಷೆ ಮಾಡೋಕೆ ಈ ಸಮಯದಲ್ಲಿ ಹಾಲಲ್ಲೂಯ. ಸ್ತೋತ್ರ ಸ್ವಾಮಿ. ಪರಿಶುದ್ಧನು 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 ಮಹೋನ್ನತನಾದ ಮಹಾದೇವರೇ, ನಿನಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ, ಬಿತ್ತಿದಂಥ ಬೀಜ ಸ್ವಾಮಿ ನೂರರಷ್ಟು ಫಲ ಕೊಡುವಂತೆ ಸಹಾಯ ಮಾಡಿ ನಡೆಸಪ್ಪ. ನಾವು ನಿತ್ಯವೂ ನಿನ್ನ ಬಲವನ್ನು ಕರ್ತನೆ ಆಶ್ರಯಿಸಿಕೊಳ್ಳುವ ಹಾಗೆ, ನಿತ್ಯವೂ ನಿನ್ನ ದರ್ಶನವನ್ನು ಆಪೇಕ್ಷಿಸಿ ನಾವು ಜೀವಿಸುವ ಹಾಗೆ ನಮ್ಮ ನಡೆ ನುಡಿ ಜೀವಿತ ವಿಧಾನ ಎಲ್ಲವೂ ಕೂಡ ಸ್ವಾಮಿ ನಿನ್ನನ್ನೇ ಆತುಕೊಂಡು ಜೀವಿಸ್ಲಿಕ್ಕೆ ಆಗುವ ಹಾಗೆ ನೀನು ಸಹಾಯ ಮಾಡಿ ನಡೆಸಪ್ಪ. ಹೌದು ಸ್ವಾಮಿ, ಯಾರು ನಿನ್ನ ಮೇಲೆ ಆತುಕೊಂಡಿರುವರು ಅವರಿಗೆ ಶುಭ, ಅವರಿಗೆ ಆಶೀರ್ವಾದ, ಅವರಿಗೆ ವಿಮೋಚನೆ, ಅವರಿಗೆ ಬಿಡುಗಡೆ, ಅವರಿಗೆ ನಿತ್ಯ ಜೀವ, ಅವರಿಗೆ ಎಲ್ಲ ಕಾರ್ಯಗಳ ವಿಷಯದಲ್ಲಿ ಫಲ, ಸುಫಲ ಜೀವಿತ ಎಂಬುದಾಗಿ ನಿನ್ನ ವಾಕ್ಯ ಸಾರಿ ಸಾರಿ ಹೇಳ್ತಾ ಇದೆಯಪ್ಪ. ಅದಕ್ಕಾಗಿ ಸ್ತೋತ್ರಗಳೇ. ಕಷ್ಟಗಳು ಬರ್ಬೋದು, ನಷ್ಟಗಳು ಬರ್ಬೋದು, ನೋವುಗಳು ಬರ್ಬೋದು, ಬಾಧೆಗಳು ಬರ್ಬೋದು. ಅವುಗಳ ಮಧ್ಯದಲ್ಲಿ ಸ್ವಾಮಿ ನೀನು ನಮ್ಮ ಜೊತೆ ಇರುವಾಗ ಸ್ವಾಮಿ ನೀನು ನಮ್ಮನ್ನು ನಡೆಸಿಕೊಂಡು ಹೋಗುವ ದೇವರಾಗಿದೆಯಪ್ಪ. ಯಾವ ಅಪಾಯ ಅನಾಹುತ ಕರ್ತನೆ ಪರಿಸ್ಥಿತಿಗಳು ತಾರುಮಾರು ಮಾಡಿದರೂ ಕೂಡ ನೀನಿರುವಾಗ ಯಾವುದಕ್ಕೂ ಚಿಂತಿಸದೆ ಭಯಪಡದೆ ನಾವು ಮುಂದೆ ಹೋಗುವ ಹಾಗೆ ನೀನೇ ಎಲ್ಲವನ್ನ ಸ್ವಾಮಿ ನೋಡಿಕೊಳ್ಳುವ ದೇವರಾಗಿದೆ. ಅದಕ್ಕಾಗಿ ಸ್ತೋತ್ರಗಳಯ್ಯ. ಸಂಪೂರ್ಣವಾಗಿ ಕೇಳಿದಂಥ ವಾಕ್ಯ, ಬಿತ್ತಿದಂಥ ಬೀಜ ನೂರಷ್ಟು ಫಲ ಕೊಡುವಂತೆ ಸಹಾಯ ಮಾಡಿ ನಡೆಸಿ ಎಲ್ಲ ಸೌಖ್ಯತೆಯನ್ನು ದಯಪಾಲಿಸ್ತಾ ಬರಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಅರ್ಪಿಸಬೇಡಿ ಹೊಂದಿದ್ದೇವೆ ಪರಮ ತಂದೆ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರೆ ಯೇಸು ಕ್ರಿಸ್ತನ ಶಾಶ್ವತವಾದ ಕೃಪೆಯು, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸಿ ಅಲಂಕರಿಸಿ ಬಲಪಡಿಸುವಿಕೆ ಕೂಡಿ ಬಂದರೆ ಇವರ ಸಂಗಡದಲ್ಲಿ, ಸಕಲ ಶಬ್ದ ಸಂಗಡ, ಪ್ರಪಂಚದ ಎಲ್ಲ ಮನುಷ್ಯರ ಸಂಗಡದಲ್ಲಿ ಸದಾ ಕಾಲ ನೆಲೆಯಾಗಿರಲಿ ಸ್ವಾಮಿ. ಆಮೇನ್.